ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ P D O I love you ಅಂತ ಹೇಳಿದ್ದಾರಂತೆ. ವಾಟ್ಸಪ್ ಮೂಲಕ ಚಾಟ್ನಲ್ಲಿ I love you ಅಂತ ಹೇಳಿ ಮೆಸೇಜ್ ಕಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯನ್ನೇ ಮಂಚಕ್ಕೆ ಕರೆದಿದ್ದಾರೆ ಪಿಡಿಒ. ರಾಚರ್ರುವು ಗ್ರಾಮ ಪಂಚಾಯಿತಿಯ ಪಿಡಿಒ ವಿರುದ್ಧ ಕಿರುಕುಳ ಆರೋಪ ಕೇಳಿಬರ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನ ರಾಚರ್ರುವು ಗ್ರಾಮ ಇದು. ಐದು ತಿಂಗಳ ಹಿಂದೆ ಪಂಚಾಯಿತಿಗೆ ಬಂದಿದ್ದಂತಹ ಪಿಡಿಒ ಅಶೋಕ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇವತಿಗೆ ಮೆಸೇಜ್ ಮಾಡಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಎರಡನೇ ಅವಧಿಗೆ ರಾಚರ್ರುವು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿದ್ದಾರೆ ರೇವತಿ ಅವರು. ಗ್ರಾಮ ಪಂಚಾಯಿತಿಯಲ್ಲಿ ಯಾರೂ ಇಲ್ಲದೆ ಇದ್ದಾಗ ಅಸಭ್ಯವಾಗಿ ನೋಡ್ತಾನಂತೆ. ಅನ್ಯ ಪುರುಷರೊಂದಿಗೆ ಲೈಂಗಿಕ ಕ್ರಿಯೆಗೆ ಸಹಕರಿಸುವಂತೆ ಒತ್ತಾಯಿಸ್ತಾನೆ, ಜಾತಿ ನಿಂದನೆ ಮಾಡಿ ದೌರ್ಜನ್ಯವನ್ನ ಎಸಗಿದ್ದಾನೆ ಅಂತ ಹೇಳಿ ಪಿಡಿಒ ವಿರುದ್ಧ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಅಕ್ರಮ ಕಾಮಗಾರಿಗಳ ಖಾಲಿ ಚೆಕ್ಗಳಿಗೆ ಸಹಿ ಮಾಡುವಂತೆ ಒತ್ತಾಯ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಖಾಲಿ ಚೆಕ್ ಮೂಲಕ ಇಪ್ಪತ್ತು ಸಾವಿರ ರೂಪಾಯಿ ನೀಡುವಂತೆ ಪಿಡಿಒ ಧಮಕಿಯನ್ನ ಹಾಕಿದ್ದಾರೆ.
ಇದೇ ಥರ ಆಗಿದೆ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾವುದೇ ಕ್ರಮ ತಗೊಂಡಿಲ್ಲ. ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ನೋಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ I love you ಅಂತ ಹೇಳಿ ಮೆಸೇಜ್ ಅನ್ನ
ಅದೇನಕ್ಕದು?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ.
ಹಾಕಿದ್ದಾರೆ ಪಿ ಡಿ ಒ. ಆ ಮೆಸೇಜ್ನ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು.
ಮತ್ತು ಸಿ ಇ ಒ ಕಡೆ ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ವಿ.
ಮತ್ತೆ ಇ ಒಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಈ ರೇವತಿ ಅವರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯನ್ನೇ ಇದೀಗ ಮಂಚಕ್ಕೆ ಕರೆದಿದ್ದಾರೆ. ಅವ್ರ ಜೊತೆ ಯಾವ ರೀತಿಯಾಗಿ ವರ್ತಿಸಬೇಕು, ಏನು ಕೆಲಸ ಕಾರ್ಯಗಳಾಗಬೇಕು, ಅದನ್ನೆಲ್ಲವನ್ನ ಬಿಟ್ಟು ಈ ರೀತಿಯಾಗಿ ದುರ್ವರ್ತನೆಯನ್ನ ತೋರಿದ್ದಾರೆ. ಅದನ್ನು ನೋಡಿ, ಒಂದ್ ಕಡೆ I love you ಅಂತಾನಂತೆ, ಮತ್ತೊಂದು ಕಡೆ ಬೇರೆಯವರ ಜೊತೆ ಮಲಗು ಅಂತ ಹೇಳಿ ಆಕೆಯನ್ನ ಪೀಡಿಸ್ತಾ ಇದ್ದಾನೆ ಅನ್ನುವಂತಹ ಗಂಭೀರ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಅಕ್ರಮ ಕಾಮಗಾರಿಗಳ ಖಾಲಿ ಚೆಕ್ಗಳಿಗೆ ಸಹಿ ಮಾಡುವಂತೆ ಒತ್ತಾಯವನ್ನ ಮಾಡ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅನ್ಯ ಪುರುಷರೊಂದಿಗೆ ಲೈಂಗಿಕ ಕ್ರಿಯೆ ಮಾಡು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾನೆ. ಯಾರೀತ ಇದೆಲ್ಲವನ್ನ ಹೇಳೋದಕ್ಕೆ ಇವನಿಗೆ ಏನ್ ರೈಟ್ಸ್ ಇದೆ? ಸರ್ಕಾರಿ ಕೆಲಸಗಳು ಏನಾದ್ರೂ ಆಗಬೇಕು ಅಂತ ಇದ್ರೆ ಸರ್ಕಾರಿ ಕೆಲಸಗಳ ಬಗ್ಗೆ ಮಾತಾಡಬೇಕು. ಅದನ್ನ ಹೊರತುಪಡಿಸಿ ಔಟ್ ಆಫ್ the box ಈ ರೀತಿಯಾಗಿ ಮೆಸೇಜ್ ಮಾಡೋದು, ಈ ರೀತಿಯಾಗಿ ಪೀಡಿಸೋದು, ಈ ರೀತಿಯಾಗಿ ಕಿರುಕುಳವನ್ನ ಮಾಡೋದು, ನಿಜಕ್ಕೂ ಈ ರೀತಿಯಾಗಿ ಪಿ ಡಿ ಒಗಳು ಯಾವ ರೀತಿಯಾಗಿರ್ತಾರೆ? ಹಣಕಾಸಿನ ವ್ಯವಹಾರವನ್ನ ನೋಡ್ಕೊಳ್ತಾರೆ, ನಿಭಾಯಿಸ್ತಾರೆ, ಸಾಮಾನ್ಯ ಸಭೆ ಮಾಡ್ತಾರೆ, ವಿಶೇಷ ಸಭೆ ಮಾಡಿಸ್ತಾರೆ, ಲೆಕ್ಕಗಳ ಮಾಹಿತಿಯನ್ನ ಕೂಡ ನೋಡ್ಕೊಳ್ತಾರೆ, ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಕೂಡ ನೋಡ್ಕೊಳ್ತಾರೆ, ತೆರಿಗೆ ವಸೂಲಾತಿ ಮೇಲ್ವಿಚಾರಣೆ ಕೂಡ ಅಧಿಕಾರವನ್ನ ಕೂಡ ಹೊಂದಿರ್ತಾರೆ. ಬಟ್ ಆದ್ರೆ ಈ ಕೆಲಸಗಳೆಲ್ಲವನ್ನೂ ಕೂಡ ಬದಿಗಿಟ್ಟು ರೇವತಿ ಅನ್ನೋರ್ಗೆ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದಾನೆ, ಜಾತಿ ನಿಂದನೆ ಮಾಡಿದ್ದಾನೆ ಅಂತ ಕೂಡ ಹೇಳ್ತಾ ಇದ್ದಾರೆ.